ಸಸ್ಪೆನ್ಸ್ ಬಿಟ್ಕೊಟ್ರಾ ಇಲ್ಲ ಇಲ್ಲ ಬಿಟ್ಕೊಟ್ಟಿಲ್ಲ ಓಕೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಕವಿ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಎಸ್ ಓಟಿ ಬನ್ನಿ ನೀವೇನು ಮಾತಾಡೋದು ಎಸ್ ಸೊ ಇವತ್ತು ಬೈರಾದೇವಿ ಪ್ರೀಮಿಯರ್ ಈಗ ತಾನೇ ಮುಗೀತು ಹಾಗಾಗಿ ನಮ್ಮ ಕೆಲಸ ಎಲ್ಲ ನಾವು ಮಾಡಿರೋದು ಪರದೆ ಮೇಲಿದೆ ಈಗ ನೋಡಿದವರು ಏನೇನು ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇಟ್ರ್ ನೋಡಿದಾಗ ನಾವು ಎಡಿಟಿಂಗ್ ರೂಮಲ್ಲಿ ಫಿಲಮನ್ನ ನೋಡಿದ್ದೆ ಒಂದು ತುಂಬ ಕ್ಲಿಯರ್ ಆಗಿದೆ ಭಯ ಎಲ್ಲರೂ ಇದ್ದಿದ್ದೆ ಯಾವುದೋ ಒಂದು ರೀತಿಯ ಭಯ ಇರುತ್ತೆ ಬಟ್ ಈ ಹುಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂಥ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನು ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಮೊರೆ ಹೋಗ್ತೀನಿ ನನ್ನ ಸಹಾಯ ಮಾಡಿ ಅಂತ ಬೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ನೀನು ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವರು ಎಲ್ಲರೂ ನನಗೆ ಹೇಳ್ತಾಯಿರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ಥರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ೇವಿ ಸಿಗುತ್ತೆ ಅಷ್ಟೇ ನಾನು ಏನು ಹೇಳೋದು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಯಾಕಂದರೆ ಯಾವಾಗಲೂ ಈ ಮಾಲಿಕ್ ಪರ್ವಾಗಿ ಅನ್ಕೋತಾ ಇದ್ದೆ ನಂದು ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ಸಿನಿಮಾಗಳು ನೋಡಿದ್ದೀನಿ ಬಟ್ ಇವತ್ತು ನನ್ನ ಸಿನಿಮಾ ಎಲ್ಲ ಸೆಲೆಬ್ರಿಟೀಸ್ ಜೊತೆ ಫ್ಯಾಮಿಲೀಸ್ ಜೊತೆ ಫ್ರೆಂಡ್ಸ್ ಜೊತೆ ನೋಡ್ತಾ ಇದ್ದೀನಿ ಬಹಳ ಖುಷಿ ಆಗ್ತಾ ಇದೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಿ ಜನಗಳ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಕೇಳೋದಕ್ಕೋಸ್ಕರ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಹಾಗೆ ಈ ಸಿನಿಮಾದಲ್ಲಿ ನಟಿಸಿರುವಂಥ ರಮೇಶ್ ಸರ್ ಅನುಮಾಕಾ ಸ್ಕಂದ ಸಂಗೀತ ಅಶೋಕ್ ಅವರು ರವಿಶಂಕರ್ ಅವರು ರಂಗಣ್ಣ ಎಲ್ರಿಗೂ ನಾನು ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಚಿತ್ರ ನೋಡಿ ಇದೇ ಹುಡುಗಿಯನ್ನ ನೀವು ಕಾಳಿ ರೂಪದಲ್ಲಿ ನೋಡ್ತೀರಿ ಬೈರಾದೇವಿ ರೂಪದಲ್ಲಿ ನೋಡ್ತೀರಿ ನಿಮ್ದು ಇವ್ರದ್ದು ಅಂತೂ ನೀವು ಕೆಲವು ಸೀನ್ಗಳನ್ನ ನೋಡಿದ್ರೆ ಅದು ಹೇಳಕ್ಕಾಗಲ್ಲ ಯಾವ ಸೀನ್ ಬಿಟ್ಕೊಡಕ್ಕಾಗಲ್ಲ ನೀವೇ ಥಿಯೇಟರ್ ಬಂದು ಆ ಸೀನ್ಗಳನ್ನ ನೋಡಿ ಹೇಳಿ ನೋಡ್ಬೇಕು ನೀವು ನಮ್ಮ ಡೈರೆಕ್ಟರ್ ಶ್ರೀಜಯ್ ಅವರು ಹೊಸ ಡೈರೆಕ್ಟರ್ ಶ್ರೀಜಯ್ ಇವರು ಫಿಲ್ಮ್ ಡೈರೆಕ್ಟ್ ಮಾಡಿರೋದು ಬಹಳ ನೀಟಾಗಿ ಮಾಡಿದ್ರ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಇನ್ನೂ ಹಲವು ಸೆಲೆಬ್ರಿಟೀಸ್ ಬಂದಿದ್ದಾರೆ ಚಿತ್ರ ನೋಡಿದ್ದಾರೆ ಅವರ ಅನಿಸಿಕೆಗಳನ್ನು ಕೇಳಿ ಥ್ಯಾಂಕ್ ಯು ರವಿ ಯಾವ್ದು ರಮೇಶ್ ಎವ್ರಿಬಡಿ ಅಲ್ಲಾದ್ರೆ ಹೇಳ್ತಲ್ಲ ಹಲವು ಪ್ರಶ್ನೆಗಳು ಕೇಳಿದ್ದಾರೆ ನನ್ನ ಅದಕ್ಕೆಲ್ಲ ಉತ್ತರ ಡೈರೆಕ್ಟರ್ಗಳಿಗೆ ಭೈರಾದೇವಿ ಟೂ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗೆ ಅದಕ್ಕೆ ನಾವು ಕಾಯಬೇಕಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು